ಪೌರ ಕಾರ್ಮಿಕರ ದಿನಾಚರಣೆ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ರಾಜ್ಯಾದ್ಯಂತ. ಕರ್ನಾಟಕ ರಾಜ್ಯಾದ್ಯಂತ ಕೆಲಸ ಮಾಡುವಂಥ ಪೌರ ಕಾರ್ಮಿಕರಿಗೆ ನಾವು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ಅವ್ರಿಗೆ ಶುಭಾಶಯಗಳನ್ನು ಕೋರಿ, ಅದೇ ರೀತಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರಿಗೂ ಶುಭಾಶಯಗಳು ಮತ್ತು ಅವರಿಗೆ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸುತ್ತಾ, ಇವತ್ತೇನು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇವತ್ತು ಅವರಿಗೆ ಕೌನ್ಸಿಲರ್ಗಳು, ಗೆದ್ದಂಥ ಕೌನ್ಸಿಲರ್ಗಳು ಇವತ್ತು ಎಲ್ಲೋ ಇದ್ದಾರೆ, ಬೇರೆ ಕಡೆ ಸೇರಿಕೊಂಡು ಬೇರೆ ಕಡೆ ಹೋಗಿದ್ದಾರೆ. ಏನಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ. ಅವರು ಅವು ಸೌಜನ್ಯಕ್ಕಾದ್ರೂ ಪೌರ ಕಾರ್ಮಿಕರಿಗೆ ಒಂದು ಶುಭಾಶಯ ತಿಳಿಸೋದಾಗಲಿ ಅಥವಾ ಅವ್ರನ್ನ ಅಭಿನಂದಿಸೋದಾಗಲಿ ಮಾಡಿಲ್ಲ. ಅವ್ರ ವಾರ್ಡಲ್ಲಿ ಕರೆಸಿ, ಅವ್ರ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾರೆ. ಅವರು ಆರೋಗ್ಯದ ಹಿತದೃಷ್ಟಿಯಿಂದ, ಅವರ ಕುಟುಂಬಗಳ ಹಿತದೃಷ್ಟಿಯಿಂದ ಭಾಳಷ್ಟು ಅವರು ಭಾಳಷ್ಟು ಕುಟುಂಬಗಳು ಭಾಳಷ್ಟು ಬಡತನದಿಂದ ಕೂಡಿರ್ತವೆ ಅವು. ಅವರಿಗೆ ಇಂಥ ಸಂದರ್ಭದಲ್ಲಾದ್ರೂ ಕೌನ್ಸಿಲರ್ಗಳು ಅವ್ರಿಗೊಂದು ಶುಭಾಶಯ ಮತ್ತು ಅಭಿನಂದನೆ ಸಲ್ಲಿಸಿದ್ರೆ 100 ಆನೆ ಬಲಷ್ಟು ಬಲ ಬಂದಷ್ಟು ಆಗ್ತದೆ. ನಮ್ಮ ಕೌನ್ಸಿಲರ್ಗಳು ಹೇಳಿದ್ರಪ್ಪ, ಒಂದು ಅಭಿನಂದನೆ ಸಲ್ಲಿಸಿದ್ರಪ್ಪ, ಶುಭಾಶಯ ಕೋರಿದ್ರು ಅಂತ. ಅದು ಕೂಡ ಇವತ್ತು ವೇಮಗಲ್ಲು ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಗೆದ್ದಿರ್ತಕ್ಕಂಥ, ನೂತನವಾಗಿ ಗೆದ್ದಿರ್ತಕ್ಕಂಥ ಕೌನ್ಸಿಲರ್ಗಳು ಸಲ್ಲಿಸದಿರ್ತಕ್ಕಂಥದ್ದನ್ನು ಖಂಡಿಸ್ತಾ ಇದ್ದೀವಿ. ಇವತ್ತು ಅವ್ರನ್ನ ಅಭಿನಂದನೆ ಮಾಡದೇ ಇರ್ತಕ್ಕಂಥದ್ದನ್ನು ಖಂಡಿಸ್ತಾ ಇದ್ದೀವಿ. ಇವತ್ತು ಆ ಪೌರ ಕಾರ್ಮಿಕರ ಪರವಾಗಿ ಇವತ್ತು ಎಲ್ಲೇ ಇದ್ರೂ ಕೂಡ ನೀವು ಅವರಿಗೆ ಶುಭಾಶಯಗಳನ್ನ ತಿಳಿಸದೇ ಇರ್ತಕ್ಕಂಥದ್ದನ್ನ ಯಾವ ಕಾರಣಕ್ಕೆ ತಿಳಿಸಿಲ್ಲ ಅನ್ನೋದನ್ನ ಜನಸಾಮಾನ್ಯರಿಗೆ, ಪೌರ ಕಾರ್ಮಿಕರಿಗೆ ತಿಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೌನ್ಸಿಲರ್ಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಇನ್ನು ಕೆಲವರು ಇಲ್ಲೇ ಇದ್ದಾರೆ ಕೌನ್ಸಿಲರ್ಗಳು, ಅವ್ರ ಬಗ್ಗೆ ಅಭ್ಯಂತರ ಇಲ್ಲ, ಅವ್ರವ್ರ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಪಕ್ಷಾತೀತವಾಗಿ ಯಾರು ಇಲ್ಲಿದ್ದಾರೆ ಅವ್ರಿಗೆ ಒಳ್ಳೇದಾಗಲಿ, ಯಾರು ಹೋಗಿದ್ದಾರೋ ಅವರು ಪೌರ ಕಾರ್ಮಿಕರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ವಾರ್ಡ್ಗಳಲ್ಲಿ ಅವ್ರನ್ನ ವಿಶ್ವಾಸಕ್ಕೆ ತಕೊಂಡು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ರಸ್ತೆಗಳು, ಚರಂಡಿಗಳನ್ನ ವ್ಯವಸ್ಥೆನ ಕ್ಲೀನ್ ಮಾಡೋಂಥ ವ್ಯವಸ್ಥೆ ಹೆಂಗೆ ಏನು ಮಾಡಬೇಕು, ಅವೆಲ್ಲ ಅವ್ರ ಧೈರ್ಯ ತುಂಬುವಂಥ ಕೆಲಸ, ಅವ್ರಿಗೆ ಆರೋಗ್ಯದ ಬಗ್ಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಕೆಲಸ, ಒಂದು ಮೋಟಿವೇಶನ್ ಮಾಡುವಂಥ ಕಾರ್ಯಕ್ರಮ ಇವತ್ತು ಮಾಡಬೇಕಾಗಿತ್ತು. ನೂತನವಾಗಿ ಗೆದ್ದಿರ್ತಕ್ಕಂಥ ಕೌನ್ಸಿಲರ್, ಅದು ಮೊದಲನೇ ಚುನಾವಣೆ ಇದು. ಅದು ಯಾವುದೋ ಮಾಡದೆ ಯಾವುದೋ ಅಧಿಕಾರಕ್ಕೆ ಹೋಗಿದಾರೋ ಅಥವಾ ಟೂರ್ ಹೋಗಿದಾರೋ ಏನೋ ಗೊತ್ತಿಲ್ಲ. ಬೇರೆ ಬೇರೆಯವರು ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ನಾವು ಅದ್ರ ಬಗ್ಗೆ ಮಾತಾಡಲ್ಲ, ನಾವು ಜನಸಾಮಾನ್ಯರ ಬಗ್ಗೆ ಮಾತಾಡ್ತಕ್ಕಂಥದ್ದು. ಯಾರದು ಭಯದಿಂದ ಇವತ್ತು ಹೋಗಿ 11, 12 ದಿವಸದಿಂದ ಔತ್ಕೊಂಡು ಕುಂತಿದ್ದಾರೋ ಬೇರೆ ಕಡೆ, ಅದೂ ಗೊತ್ತಿಲ್ಲ. ಅದನ್ನೆಲ್ಲ ಕೂಡ ಸ್ಪಷ್ಟವಾಗಿ ಜನಗಳ ಮುಂದೆ ತಿಳಿಸ್ಬೇಕು, ಜನಗಳಿಗೆ ತಿಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಒತ್ತಾಯ ಮಾಡ್ತೇವೆ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೂ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಾರ್ಡಿನ ಮತದಾರರ ಪರವಾಗಿ ನಿಮಗೆ ನಮಸ್ಕಾರಗಳನ್ನ ಹೇಳಿಸಿ, ಅವ್ರ ಪರವಾಗಿ ಏನೋ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ನನ್ನ ಹೆಸರು ಕಲುಮಂಜಲಿ ರಾಮಶಿವಣ್ಣ, ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ ರೈತ ಸಂಘದಲ್ಲಿ. ಇವತ್ತು ವಿಚಾರ ಏನಪ್ಪ ಅಂತಂದರೆ, ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ನಡಿಬೇಕು ಅಂತೇಳಿ ನಾವು ಭಾಳಷ್ಟು ನಮ್ಮ 3-4 ವರ್ಷದಿಂದ ನಿರಂತರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಚುನಾವಣೆ ಆಯೋಗಕ್ಕೆ ಮನವಿ ಪತ್ರಗಳನ್ನ ಕೊಟ್ಟು ಹೋರಾಟಗಳನ್ನ ಮಾಡಿ ಇವತ್ತು ಚುನಾವಣೆ ನಡೆದಿದೆ. ಇವತ್ತು ಅನಾಥವಾಗಿತ್ತು ಇವತ್ತು ಜನಪ್ರತಿನಿಧಿಗಳಿಲ್ಲದೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ. ಇವತ್ತು ಒಂದು ತಿಂಗಳಿಂದ ಹಿಂದೆ ಚುನಾವಣೆ ನಡೆದಿದೆ. ಇವತ್ತು 17 ವಾರ್ಡಲ್ಲಿ ಕೂಡ 17 ಜನ ಕೌನ್ಸಿಲರ್ಗಳು ಗೆದ್ದಿದ್ದಾರೆ. ಇವತ್ತು ಕೆಲವು ವಾರ್ಡ್ಗಳಲ್ಲಿ ಒಂದು 10-11 ಜನ ಕೌನ್ಸಿಲರ್ಗಳು ಇವತ್ತು ಎಲ್ಲೋಗಿದ್ದಾರೆ ಅನ್ನೋದನ್ನು ಕಾಣಿಸ್ತಾ ಇಲ್ಲ. ಇವತ್ತು ಕಾಣೆಯಾಗಿದ್ದಾರೋ ಅಥವಾ ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದಾರೋ ಅಥವಾ ಪ್ರವಾಸ ಹೋಗಿದ್ದಾರೋ ಏನು ಹೋಗಿದ್ದಾರೋ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ಬಿದ್ದಂಥ ಮಳೆಯಿಂದ ಭಾಳಷ್ಟು ತೊಂದರೆ ಆಗಿದೆ ವಾರ್ಡ್ಗಳಲ್ಲಿ. ಆ ಜನರ ಸಮಸ್ಯೆನ ಆಲಿಸಬೇಕಾದಂಥ ಕೌನ್ಸಿಲರ್ಗಳು, ಆ ಜನರ ಸಮಸ್ಯೆಗಳನ್ನ ಬಗೆಹರಿಸಬೇಕಾದಂಥ ಕೌನ್ಸಿಲರ್ಗಳು ಇವತ್ತು ಕಾಣೆ ಆಗಿರ್ತಕ್ಕಂಥದ್ದು, ಜನರ ಕೈಗೆ ಸಿಗದೇ ಇರ್ತಕ್ಕಂಥದ್ದು ಭಾಳಷ್ಟು ನೋವಿನ ಸಂಗತಿ ಆಗಿರ್ತಕ್ಕಂಥದ್ದು. ಇವತ್ತು ಅದಕ್ಕೆ ಅವ್ರು ಎಲ್ಲೋಗಿದ್ದಾರೆ ಅಂತೇಳಿ ಕೆಲವು ಮತದಾರರು ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು ನೋಡಿದ್ರೆ, ಇವರು ಈ ಪುರುಷಾಂತಕ್ಕೆ ಏನಾದರೂ ಕೌನ್ಸಿಲರ್ಗಳಾಗಬೇಕಾಗಿತ್ತಾ? ಜನರ ಕಷ್ಟನ ಅರಿದೆ ಜನರ ಕಷ್ಟಕ್ಕೆ ಸ್ಪಂದಿಸದೇ ಇರ್ತಕ್ಕಂಥ ಕೌನ್ಸಿಲರ್ಗಳು ಯಾಕೆ ಬೇಕಾಗಿತ್ತು? ಇವ್ರಿಗೆ ಅಧಿಕಾರ ಏನಕ್ಕೆ ಬೇಕು? ಇವತ್ತು ಯಾರಿಗೂ ಭಯಕ್ಕೋಸ್ಕರ ನೀವು ಹೋಗಿದ್ದೀರಿ. ಬಹುಮತ ಇತ್ತು, ನೀವು ಅಧಿಕಾರ ಮಾಡ್ಬೋದಾಗಿತ್ತು, ಅಥವಾ ನಿಮ್ಮ ರಾಜಕಾರಣ ನೀವೇನಾದರೂ ಮಾಡ್ಕೊಳ್ರಿ, ಚುನಾವಣೆ ಮುಗುತ್ತು. ಆದರೆ ಜನಸಾಮಾನ್ಯರ ಒಂದು ಕಷ್ಟನ ಆಲಿಸ್ಬೇಕಾದಂಥ ನೀವು ಕೌನ್ಸಿಲರ್ಗಳು ಎಲ್ಲೋಗಿದ್ದೀರಿ? ಯಾಕೆ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಿ? ಯಾರ ಕಷ್ಟ ಅಂತ ಬಂದಾಗ ಯಾರ ಫೋನ್ಗಳಿಗೆ ನಾವು ಜನ ಹೇಳ್ಬೇಕು? ಇವತ್ತು ಜನಪ್ರತಿನಿಧಿಗಳು ಇಲ್ಲದೆ ಇವತ್ತು ಅನಾಥವಾಗಿದೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಅಂತೇಳಿ ನಾವು ಜನಸಾಮಾನ್ಯರು ಭಾವಿಸುವಂಥ ಮಟ್ಟಕ್ಕೆ ಇವತ್ತು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಒಂದೇ ತಿಂಗಳಕ್ಕೆ ಬಂದಿದೆ. ಆದ್ದರಿಂದ ನಮ್ಮ ಕೋಲಾರ ಜಿಲ್ಲೆಯ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂಥ ನಮ್ಮ ನಿಖಿಲ್ ಕುಮಾರ್ ಸಾಹೇಬ್ರನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲಿ ಕಾಣೆಯಾಗಿರ್ತಕ್ಕಂಥ ನಮ್ಮ ಕೌನ್ಸಿಲರ್ಗಳನ್ನ ಹುಡುಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಅವರು ಇನ್ನೊಂದು 2-3 ದಿವಸದಿಂದ 3 ದಿವಸ ಕಾದು ನೋಡ್ತೀವಿ. ಬರಲಿಲ್ಲ ಅಂತಂದರೆ ನಾವು ಕೌನ್ಸಿಲರ್ಗಳನ್ನ ಹುಡುಕೊಡಿ ಅಂತೇಳಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ದೂರು ಕೂಡ ಸಲ್ಲಿಸ್ಬೇಕಂತೇಳಿ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಆದ್ದರಿಂದ ಈಗಲಾದರೂ ಈ ಮಾಧ್ಯಮ ಹೇಳಿಕೆಯನ್ನು ನೋಡಿ ಆದರೂ ಕೌನ್ಸಿಲರ್ಗಳು ಬಂದು ತಮ್ಮ ತಮ್ಮ ವಾರ್ಡ್ಗಳಲ್ಲಿ ತಮ್ಮ ತಮ್ಮ ಕೆಲಸಗಳನ್ನ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು. ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ಬೇರೆ ಬೇರೆ ಮಳೆಯಿಂದ ಅವಾಂತರಗಳಾಗಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಭಾಳಷ್ಟು ಜನ ಅಲ್ದಾಡ್ತಾ ಇದ್ದಾರೆ.
ಇವತ್ತು ರಸ್ತೆಗಳೆಲ್ಲ ಕಿತ್ತು ಹಾಳಾಗ್ತಾ ಇದ್ದಾವೆ. ಅದರ ಬಗ್ಗೆ ಗಮನ ಹರಿಸಿ ಜನಸಾಮಾನ್ಯರ ಪರವಾಗಿ, ಜನರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ನೀವು ಕೌನ್ಸಿಲರ್ಗಳಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಕೌನ್ಸಿಲರ್ಗಳನ್ನ ಮನವಿ ಮಾಡ್ಕೊಳ್ತಾ, ಇವತ್ತು ರೆಸಾರ್ಟ್ ರಾಜಕಾರಣ ಬಿಟ್ಟು ಎಲ್ಲೋಗಿದ್ರೋ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ, ಕೆಲವರು ಹೇಳಿದ್ದಾರೆ ಪ್ರವಾಸ ಹೋಗಿದ್ದಾರೆ ಅಂತ ಹೇಳ್ತಾರೆ, ಕೆಲವರು ಹೋಗಿದ್ದಾರೆ ಚುನಾವಣೆ ಬರೋವರೆಗೂ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಆದ್ದರಿಂದ ನೀವು ಹೋಗ್ಬೇಕಂತ ಸಂದರ್ಭದಲ್ಲಿ ನಿಮಗೆ ಮತ ಹಾಕಿ ಗೆಲ್ಲಿಸಿದಂಥ ಮತದಾರರಿಗೆ ಏನಾದರೂ ಹೇಳಿ ಹೋಗಿದ್ದೀರಾ ನೀವು? ನಾವು ಇಂಥ ಕಡೆ ಹೋಗ್ತಾ ಇದ್ದೀವಿ, ನಾವು ಈಗ ಹೋಗಿ 15-12 ದಿವಸ ಆಗಿದೆ, 10-12 ದಿವಸ ಆಗಿದೆ ಹೋಗಿ, ಇದುವರೆಗೂ ನಿಮ್ಮ ಸುಳಿವಿಲ್ಲ ವಾರ್ಡ್ಗಳಲ್ಲಿ. ನಾವು ಇಂಥ ಕಡೆ ಹೋಗ್ತಾ ಇದ್ದೀವಿ ಅಂತೇಳಿ ನಿಮಗೆ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ಏನಾದರೂ ಹೇಳಿದ್ದೀರಾ? ಯಾಕೆ ನೀವು ಹೇಳಿಲ್ಲ? ಅಟ್ಲೀಸ್ಟ್ ಹೋದ್ಮೇಲೆ ಆದರೂ ಒಂದು ವಿಡಿಯೋ ಮಾಡಿ, ನೀವು ಕೌನ್ಸಿಲರ್ಗಳು ನಿಮ್ಮ ನಿಮ್ಮ ವಾರ್ಡಿಗೆ ಸಂಬಂಧಪಟ್ಟಂಥ ಕೌನ್ಸಿಲರ್ಗಳು ಒಂದು ವಿಡಿಯೋ ಮಾಡಿ, ನಾವು ಇಂಥ ಕಡೆ ಹೋಗಿದ್ದೀವಿ, ನಾವು ಇಂಥ ಇಷ್ಟು ದಿವಸದವರೆಗೂ ನಾವು ಬರಲ್ಲ, ನಮ್ಮ ಇಂಥ ಕೆಲಸದ ಮೇಲೆ ನಾವು ಹೋಗಿದ್ದೀವಿ, ಅಲ್ಲಿವರೆಗೂ ನೀವು ನಿಮ್ಮ ನಿಮ್ಮ ಕೆಲಸಗಳು ಮಾಡಿಕೊಡ್ರಿ ಅಂತ ಇರ್ಬೋದಾಗಿತ್ತಲ್ಲ. ಅವರ ಅನುಮತಿನೂ ತಗೊಂಡಿಲ್ಲಲ್ಲ. ಮತದಾರರು ಓಟ್ ಬೇಕಂದಾಗ ಚುನಾವಣೆ ಸಂದರ್ಭದಲ್ಲಿ ನೋಡ್ಬೋದು, ಮನೆ ಮನೆಗೂ ಹೋಗಿ, ಮನೆ ಮನೆಗೆ ಹೋಗಿ ಅವ್ರ ಕಾಲು ಕೈ ಎಲ್ಲ ಹಿಡಿದು ಮತ ಹಾಕ್ಸ್ಕೊಂಡ್ರು. ಇವತ್ತು ಗೆದ್ದ ನಂತರ ಅವರ ಸಮಸ್ಯೆಗಳನ್ನ ಕೇಳೋದು ಬಿಟ್ಟು ನೀವು ಅಥವಾ ಈ ರೀತಿ ನೀವು ಹೋಗೋದು ವಿಚಾರನ ಜನಸಾಮಾನ್ಯರಿಗೆ ಹೇಳದೆ ಹೋಗಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈ ಮಾಧ್ಯಮ ಹೇಳಿಕೆಯನ್ನು ನೋಡಿ ಆದ್ರೂ ನೀವು ಎಲ್ಲೇ ಇದ್ರೂ ಕೂಡ ಮೊನ್ನೆ ಕೌನ್ಸಿಲರ್ಗಳು ಎಲ್ಲರನ್ನೂ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಕೌನ್ಸಿಲರ್ಗಳು ನೀವು ಯಾರು ಹೋಗಿದ್ದೀರಿ ಒಂದೊಂದು ವಿಡಿಯೋ ಮಾಡಿ ನಿಮ್ಮ ನಿಮ್ಮ ವಾರ್ಡಿನ ಮತದಾರರಿಗೆ ನೀವು ಎಲ್ಲಿದ್ದೀರಿ, ಏನು ಮಾಡ್ತಾ ಇದ್ದೀರಿ, ಏನು ಎತ್ತ ಅನ್ನೋದು, ಏನು ಆತಂಕ ಇದೆ ಮತದಾರರಿಗೆ, ನಿಮ್ಮ ನಿಮ್ಮ ವಾರ್ಡಲ್ಲಿರ್ತಕ್ಕಂಥ ಮತದಾರರಿಗೆ ಆ ಒಂದು ಆತಂಕವನ್ನು ನಿವಾರಣೆ ಮಾಡಬೇಕು. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮೇಲೆ ಒತ್ತಡ ಹಾಕಿ ಅಲ್ಲಿ ಅನುದಾನಗಳನ್ನ ತಂದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಏನು ಹೋಗಿರ್ತಕ್ಕಂಥ ಎಲ್ಲ ಕೌನ್ಸಿಲರ್ಗಳನ್ನ ಮನವಿ ಮಾಡ್ಕೊಳ್ತೀವಿ. ಅಂದರೆ ನಮ್ಮ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಅವ್ರು ಎಲ್ಲಿದ್ದಾರೆ ಅನ್ನೋದನ್ನು ಹುಡುಕಿ ಸಂಬಂಧಪಟ್ಟ ವಾರ್ಡಿನ ಮತದಾರರಿಗೆ ತಿಳಿಸ್ಬೇಕು. ಇಲ್ಲಾಂದ್ರೆ 2 ದಿವಸ ನೋಡಿ ನಾವು ದೂರನ್ನು ಕೊಟ್ಟು ಹುಡುಕಿಸುವಂಥ ಕೆಲಸ ಕೌನ್ಸಿಲರ್ಗಳನ್ನ ನಾವು ಮಾಡ್ತೀವಿ. ಅದರಿಂದ ನೀವು ಹೋಗಿರ್ತಕ್ಕಂಥ ಕೌನ್ಸಿಲರ್ಗಳು ದಯವಿಟ್ಟು ಜನಸಾಮಾನ್ಯರ ಪರವಾಗಿ ನೀವು ಗಮನ ಹರಿಸಿ ಒಂದು ಹೇಳಿಕೆಯನ್ನು ನೀವು ನಿಮ್ಮ ವಾರ್ಡಿನ ಮತದಾರರ ಪರವಾಗಿ ನೀಡಬೇಕಂತೇಳಿ ಈ ಮೂಲಕ ಮಾಧ್ಯಮ ಮೂಲಕ ಕೌನ್ಸಿಲರ್ಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.